ಹೆಚ್ಡಿಕೋಟೆ ತಾಲೂಕಿನ ಕೆಂಚನಹಳ್ಳಿ ಗ್ರಾಮದ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ತರಬೇತಿ ಕೇಂದ್ರದ ಆವರಣದಲ್ಲಿ ಎಲೆಕ್ಟ್ರಿಕಲ್ ಮತ್ತು ಗೃಹ ಉಪಯೋಗಿ ತರಬೇತಿ ಶಿಬಿರದ ಸಮಾರೋಪ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಬೀಚನಹಳ್ಳಿ ಮಂಜು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ವ್ಯವಸ್ಥಾಪಕರಾದ ಪಿಡಿ ನಾಯಕ್ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿ, ನಿರುದ್ಯೋಗಿ ಯುವಕರು ಸ್ವಯಂ ಉದ್ಯೋಗ ಕೈಗೊಂಡಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಳ್ಳಬಹುದು ಎಂದು ತಿಳಿಸಿದರು. ರಾಜ್ಯದ ವಿವಿಧ ಜಿಲ್ಲೆಗಳ 31 ಶಿಬಿರಾರ್ಥಿಗಳು ಒಂದು ತಿಂಗಳ ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. ಅವರುಗಳಿಗೆ ಈ ಸಂದರ್ಭದಲ್ಲಿ ಪ್ರಮಾಣ ಪತ್ರ ಹಾಗೂ ಟೂಲ್ಸ್ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಮೋದ್, ತರಬೇತಿ ಶಿಕ್ಷಕ ಎಸ್ಬಿ ನಾಗರಾಜು, ಹುಣಸೂರು ಐಟಿಐ ಕಾಲೇಜ್ ಉಪನ್ಯಾಸಕರುಗಳಾದ ಮುಜಾಹಿದ್, ಸಮೀನಾ, ವಿವೇಕ ಗ್ರಾಮೀಣ ತರಬೇತಿ ಕೇಂದ್ರ ಕಾರ್ಯಕ್ರಮ ವ್ಯವಸ್ಥಾಪಕ ಪಿಜಿ ರವಿಕುಮಾರ್, ಬಿ ನಾಗೇಂದ್ರ, ಚಿನ್ನಮಾಧು, ಅಜೀಂ ಇನ್ನು ಮುಂತಾದವರು ಹಾಜರಿದ್ದರು.
ನೆಕ್ಸ್ಟ್ ಮೊಹಮ್ಮದ್. ಖುಷಿ ನಾಯಕ್. ರಾಹುಲ್ ಲಕ್ಷ್ಮಣ ಶಂಕಿ. ಪ್ರವೀಣ್. ವಿನಾಯಕ ಮಾರುತಿ ಅಂಡಾಕಾರ. ರಮೇಶ ಶಂಕರಪ್ಪ ಗೋರಾಮಲ. ಶಿವಕಾಂತಗೌಡ ಪುಲಿಕೇಶಿ ಗೌಡ ಪಾಟೀಲ.
ಕ್ಲಾಪ್ ಕೊಡಪ್ಪ.
ಕ್ಲಾಪ್. ಮೈಲಾರ ಚಂದ್ರಪ್ಪ ಒಗ್ಗರ.
ಕ್ಲಾಪ್ಸ್.
ಪ್ರಮಾಣ ಪತ್ರ ವಿತರಿಸಿದಂತಹ ಮಂಜು ಸರ್ ಅವರಿಗೆ ಧನ್ಯವಾದಗಳು. ಮುಂದಿನ ಪ್ರಮಾಣ ಪತ್ರವನ್ನು ಪ್ರಮೋದ್ ಸರ್ ಅವರು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಬೋದು. ಈರಯ್ಯ ಮಹಾದೇವಯ್ಯ ವಸ್ತ್ರದ. ಮಲ್ಲಿಕಾರ್ಜುನ ಜಕ್ಕನವರ.
ಸರ್, ಕಟ್ ಮಾಡ್ಬಿಡಿ ಸರ್.
ನಾಗೇಂದ್ರ ಅವರು ತರಬೇತಿ ಸಂಯೋಜಕರು.
ಬನ್ನಿ ಮತ್ತೆ.
ಈ ಒಂದು ಕಾರ್ಯಕ್ರಮದ ಎಲ್ಲರಿಗೂ ಕೆಲವರು ದುಃಖನೂ ಆಗ್ತಾ ಇರ್ಬೋದು ಅಲ್ವಾ? ಆಲ್ರೆಡಿ ಎಲ್ಲರೂ ಬಂದು ಸರ್ ಹೋಗ್ತಾ ಇದೀವಿ, ಇವತ್ತೊಂದಿನ ಇರ್ಬೋದಾ ನಾವು ಅಂತೆಲ್ಲ ಮಾತಾಡ್ತಾ ಇದ್ವಿ. ಪ್ರಾರಂಭ ಆದ್ಮೇಲೆ ಅಂತ್ಯ ಒಂದು ಇರಲೇಬೇಕಲ್ವಾ? ಹಾಗೆ ಆ ತರಬೇತಿಗೆ ಒಂದು ಕೊನೆಯ ದಿನ ಅನ್ನೋದು ಒಂದು ಇದೇ ಇರುತ್ತೆ, ಅದು ಈ ದಿನ ಆಗಿದೆ. ತರಬೇತಿ ಮುಗಿಸಿ ಹೋಗ್ಲೇಬೇಕಾಗುತ್ತೆ. ಯಾಕೆ ನಾವು ಅಂದ್ಕೊಂಡಂಥ ಜವಾಬ್ದಾರಿಯನ್ನು ನಿರ್ವಹಿಸ್ಬೇಕಲ್ವಾ? ಉದ್ದೇಶ ಏನು? ನಾನೇನಾದ್ರು ಒಂದು ಕಲಿಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು. ಹಾಗಾಗಿ ಒಂದು ತರಬೇತಿ ಅವಶ್ಯಕತೆ ಇರುತ್ತೆ. ಆ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ತಾವೆಲ್ಲ ಬಂದಿದ್ರಿ. ಇವತ್ತು ಅದೆಲ್ಲ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಸಿಕ್ಕಿದ್ಯಾ? ಬಂಗಾರಕ್ಕೆ ಬೆಲೆ ಜಾಸ್ತಿನೋ ಅದಿರಿಗೆ ಬೆಲೆ ಜಾಸ್ತಿನೋ? ಒಡವೆಗೆ ಬೆಲೆ ಜಾಸ್ತಿನೋ ಅದಿರಿಗೆ ಬೆಲೆ ಜಾಸ್ತಿನೋ? ಹಾ, ಅದಿರನ್ನ ಬಂಗಾರ ಮಾಡಿದಾಗ ಬಂಗಾರಕ್ಕೆ ಜಾಸ್ತಿ ಆಗೋದು ಬೆಲೆ. ಆದ್ರೆ ಇವತ್ತು ನೀವೆಲ್ಲ ಅದಿರುಗಳಾಗಿದ್ರಿ. ಯಾವ್ಯಾವುದೋ ಮೂಲಲ್ಲಿ ಎಲ್ಲೆಲ್ಲೋ ಇದ್ದಂಥ ವ್ಯಕ್ತಿಗಳನ್ನ ನಮ್ಮ ಮೊಬಿಲೈಸಿಂಗ್ ಟೀಮು ನಿಮ್ಮನ್ನೆಲ್ಲ ಹುಡುಕಿ ನೀವೆಲ್ಲ ಇದಕ್ಕೆ ಅರ್ಹರು, ನೀವೆಲ್ಲ ಮಾಡ್ಲಿಕ್ಕೆ ಸಾಮರ್ಥ್ಯ ಇದೆ ಅಂತೇಳಿ ಅವ್ರು ಆಯ್ಕೆ ಮಾಡಿ ನಮ್ಮ ಕೇಂದ್ರಕ್ಕೆ ನಿಮ್ಮನ್ನೆಲ್ಲ ಕರ್ಕೊಬಂದು ಆ ಅದಿರನ್ನ ಅಥವಾ ಒಂದು ಶಿಲೆಯನ್ನ ಅಥವಾ ಒಂದು ಕಲ್ಲನ್ನ ಶಿಲೆಯಾಗಿ ಮಾಡಲಿಕ್ಕೆ ಶಿಕ್ಷಕರು ಸಾಕಷ್ಟು ಶ್ರಮ ಪಟ್ಟಿರೋದು ಅಲ್ವಾ? ಸುಮ್ಮನೆ ಆಗಲ್ಲ. ಒಂದು ಕಲ್ಲು ಸುಮ್ಮನೆ ಶಿಲೆ ಆಗುತ್ತಾ? ಒಂದು ವಿಗ್ರಹ ಆಗುತ್ತಾ? ಇಲ್ಲ. ಅದಕ್ಕೆ ಸಾಕಷ್ಟು
ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಇದರ ಕೊನೆಯ ದಿನದ ಶುಭಾಶಯಗಳು. ಹಾಗೂ ನಮ್ಮ ಜೀವನದಲ್ಲಿ ನಾವು ಸಣ್ಣ ರೈತ ಕುಟುಂಬ. ಈ ಇವತ್ತಿನ ದಿನ ರೈತಾಪಿ ವರ್ಗ ಭಾಳ ತುಂಬ ಕಷ್ಟ ಇದೆ. ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಅದಕ್ಕೆ ಒಂದು ನಾವು ಯಾವ್ದಾದ್ರು ಒಂದು ಕಸುಬು ಕಲ್ತ್ಕೋಬೇಕು ಅಂತಂದ ಪ್ರಯತ್ನ ಪಟ್ಟಾಗ ನಮ್ಮ ಸ್ವಾಮಿ ವಿವೇಕಾನಂದ ಗ್ರಾಮೀಣ ಸಂಸ್ಥೆ ಕೆಂಚನಹಳ್ಳಿಯವರು ಈ ರೀತಿ ತರಗತಿ, ಎಲೆಕ್ಟ್ರಿಕಲ್ ತರಗತಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಆವಾಗ ಬಂದು ಇಲ್ಲಿ ಸೇರಿದ್ದೀವಿ. ನಮಗೆ ತುಂಬ ಸಂತೋಷ ಆಯಿತು. ಒಂದು ತಿಂಗಳಲ್ಲಿ ಏನು ಕಲಿತೀವಿ ಅಂತಂದರೆ, ನಮ್ಮ ನಾಗರಾಜ್ ಸರ್ ಅಂತವ್ರು ಸಿಗಬೇಕಾದ್ರೆ ನಾವು ಪುಣ್ಯ ಮಾಡಿರಬೇಕು. ಯಾಕಂತಂದರೆ ಒಂದು ತಿಂಗಳಲ್ಲಿ ಇವಾಗ ನನಗೆ ಎಲೆಕ್ಟ್ರಿಕಲ್ ಬಗ್ಗೆ ABCDನೇ ಗೊತ್ತಿರಲಿಲ್ಲ. ಇವಾಗ ನಾನು ಮನೆ ವೈರಿಂಗ್ ಮಾಡ್ಬೋದು, ಮೋಟರ್ ರಿವೈಂಡಿಂಗ್ ಮಾಡ್ಬೋದು, ಎಲ್ಲ ಸಾಮಗ್ರಿಯ ರಿಪೇರಿಯನ್ನು ಸಹ ಮಾಡ್ತೇನೆ, ಮಾಡೇ ಮಾಡ್ತೇನೆ ಅನ್ನೋ ನಂಬಿಕೆ ಇದೆ. ಅದು ನಮ್ಮ ಜೀವನ ಕಟ್ಕೊಳ್ಳೋಕ್ಕೆ ತುಂಬ ಅನುಕೂಲವಾಗಿದೆ. ಹಾಗೂ ಈ ಸಂಸ್ಥೆ ಬಗ್ಗೆ ಏನು ಸಂಸ್ಥೆಯಲ್ಲಿ ಶಿಸ್ತು, ಟೈಮ್ ಅಂದರೆ ಏನು ಅನ್ನೋದ ತುಂಬ ತಿಳ್ಕೊಂಡೆ. ಇದುವರೆಗೂ ನಾವು ಟೈಮ ತುಂಬ ವೇಸ್ಟ್ ಮಾಡಿದ್ದೀವಿ. ಟೈಮಿಂದ ಯಾರು ಹೋಗ್ತಾರೆ ಅವ್ರು ಗೆಲ್ತಾರೆ, ಟೈಮಿಂದ ಯಾರು ಹೋಗಲ್ಲ ಅವ್ರು ಸೋಲ್ತಾರೆ. ಟೈಮಿಂದ ನಾವು ಹೋಗಲಿಲ್ಲ, ನಾವು ಸೋತಿದ್ದೀವಿ. ನೀವು ಯಾರೂ ವೇಸ್ಟ್ ಮಾಡಬೇಡಿ ಟೈಮ, ಉಪಯೋಗಿಸ್ಕೊಳ್ಳಿ, ಗೆದ್ದೇ ಗೆಲ್ತೀರ.